ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Prajwal Revanna ಕೇಸಲ್ಲಿ ಕಡೆಗೂ ಶಿಕ್ಷೆಯ ಪ್ರಮಾಣ ಪ್ರಕಟವಾಗಿದೆ. ಇಡೀ ಸಮಾಜ ಹ್ಯಾಟ್ಸ್ ಆಫ್ ಹೇಳಬೇಕು ಜಡ್ಜ್ ಸಾಹೇಬ್ರಿಗೆ. ನಿಜಕ್ಕೂ ಒಂದು ಅತಿ ಬೇಗವಾಗಿ ಈ ಪ್ರಕರಣ ತಾರ್ಕಿಕ ಅಂತ್ಯಕ್ಕೆ ಬಂದಿದೆ. 7 ತಿಂಗಳಲ್ಲಿ ತೀರ್ಪು ಹೊರಬಿದ್ದಿದೆ. ಎರಡನೇದಾಗಿ ಸಂತ್ರಸ್ತೆಗೆ ಪರಿಹಾರ. Prajwal Revanna ಪ್ರಭಾವಿನೋ ಮತ್ತೊಂದೋ ಗಂಭೀರ ಸ್ವರೂಪದ ಶಿಕ್ಷೆ. ಇದು ಇಡೀ ಸೊಸೈಟಿಗೆ, ಅದರಲ್ಲೂ ಪವರ್ಫುಲ್ ಜಾಗದಲ್ಲಿರೋರಿಗೆ ಒಂದು ಬಿಗ್ ಮೆಸೇಜ್ ಕೊಟ್ಟಿದೆ ಕೋರ್ಟ್ ಅಂತ ಹೇಳಬಹುದು. ನಮ್ಮ ಕಾನೂನು ವ್ಯವಸ್ಥೆಯ ಮೇಲೆ ನಂಬಿಕೆಯನ್ನ ಹೆಚ್ಚು ಮಾಡುವಂತಹ ಒಂದು ಮಹತ್ವದ ಬೆಳವಣಿಗೆ. Prajwal Revanna ಗೆ ಜೀವನ ಪರ್ಯಂತ ಶಿಕ್ಷೆ. ಜೀವಾವಧಿ ಶಿಕ್ಷೆ ಅಂದ ಕೂಡಲೇ 14 ವರ್ಷ ಅನ್ನೋ ತಲೆಗೆ ಬಂದ್ಬಿಡುತ್ತೆ. ಆದ್ರೆ ಇದು ಜೀವನ ಪರ್ಯಂತ. ಆ ವ್ಯಕ್ತಿ ಅತ್ಯಾಚಾರಿ Prajwal Revanna ಬದುಕಿರುವವರೆಗೂ ಶಿಕ್ಷೆಯನ್ನ ಅನುಭವಿಸಬೇಕು. ಆತ ಮಾಡಿರೋ ಕೃತ್ಯ ಏನು ಸಣ್ಣದ? ಕೋರ್ಟ್ನಲ್ಲಿ ಸಾಬೀತಾಗಿರುವಂಥದ್ದು ಸಣ್ಣ ವಿಷಯ ಅಲ್ಲ. ಇವತ್ತು ಛೀಮಾರಿ ಹಾಕ್ತಾರೆ ಜಡ್ಜ್ಮೆಂಟ್ಗೂ ಮುನ್ನ, ಕಡೆ ಕ್ಷಣದಲ್ಲಿ ಶಿಕ್ಷೆ ಪ್ರಮಾಣ ಪ್ರಕಟಕ್ಕೂ ಮುನ್ನ ವಾದ ಪ್ರತಿವಾದ ಆಗ್ತಿರುತ್ತಲ್ಲ, ಮತ್ತೆ ಹೇಳಬೇಡಿ. ಆತನ ಮನಸ್ಥಿತಿ ಏನು ಅನ್ನೋದನ್ನ ಮತ್ತೆ ವಿವರಿಸಲೇಬೇಕಾಗಿಲ್ಲ, ಗೊತ್ತು ಅಂದ್ಬಿಡ್ತಾರೆ. ಅಂದ್ರೆ ಸಾಕ್ಷಿಗಳು ಎಷ್ಟು ಬಲವಾಗಿದ್ವು ಅನ್ನೋದಕ್ಕೆ ಇದು ಸಾಕ್ಷಿ. ಮತ್ತು 376(2)(n) ಪದೇ ಪದೇ ನಿರಂತರ ಅತ್ಯಾಚಾರ, ಇದನ್ನ ಸಾಬೀತುಪಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಇನ್ವೆಸ್ಟಿಗೇಷನ್ ಟೀಮ್ ಅವರು ಮತ್ತು ವಕೀಲರು ಮನದಟ್ಟು ಮಾಡಿಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಜೀವ ಇರೋ ತನಕನೂ ಜೈಲು ಹಕ್ಕಿಯಾಗಿಯೇ ಕಳಿಬೇಕು ಈ Prajwal Revanna. ಒಟ್ಟಿನಲ್ಲಿ 7 ಲಕ್ಷ ಪರಿಹಾರ. ನ್ಯಾಯಾಧೀಶ ಸಂತೋಷ್ ಗಜಾನಂದ್ ಭಟ್ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳುವಂಥ ಒಂದು ತೀರ್ಪು ಕೊಟ್ಟಿದ್ದಾರೆ. ಸುಮ್ಮನೆ ಒಂದು 8 ವರ್ಷ 10 ವರ್ಷ ಅಂದ್ರೂ ಜನಕ್ಕೆ ಈ ಕೇಸಲ್ಲಿ ಸಮಾಧಾನ ಆಗ್ತಿರ್ಲಿಲ್ಲ. ಹಾಗಾದ್ರೆ ಇಷ್ಟು ಜನರ ಜೀವನವನ್ನ ಬರ್ಬಾದ್ ಮಾಡಿದ್ರೆ ಬರೀ 10 ವರ್ಷ ಜೈಲ ಅನ್ನೋ ಪ್ರಶ್ನೆ ಹುಟ್ಟುಕೊಳ್ತಿತ್ತು. ಇಷ್ಟು ಜನರ ಜೀವನದ ಹಕ್ಕನ್ನ, ಬದುಕೋ ಹಕ್ಕನ್ನ ಆಯ್ಕೆ ಮಾಡಿ ದೊಡ್ಡ ಕುರ್ಚಿಯಲ್ಲಿ ಕೂರಿಸಿದ ತಪ್ಪಿಗೆ ಈತ ಹಾಳು ಮಾಡಿದ್ನಲ್ಲ, ಅದಕ್ಕೆ ಸರಿಯಾದ ಶಿಕ್ಷೆಯಾಗಬೇಕು ಅನ್ನುವಂಥ ಆಗ್ರಹ ವಾದ ಕೇಳಿ ಬಂದಿತ್ತು. ನಿರಂತರ ಅತ್ಯಾಚಾರ, ವಿಡಿಯೋ ಮಾಡ್ಕೊಳ್ಳೋದು, ಅತ್ಯಂತ ವಿಕೃತವಾದ ಮನಸ್ಥಿತಿ, ಆ ವಿಡಿಯೋ ಮೂಲಕ ಹೆದರಿಸೋದು, ಅವರ ಕುಟುಂಬ ಹಾಳಾಗಿ ಅವರ ಜೀವನ ಹಾಳಾಗಿ ಏನೇನಾಗಿಲ್ಲ ಹೆಣ್ಣುಮಕ್ಕಳು, ಎಷ್ಟೋ ಜನ ಹೆಣ್ಣು ಮಕ್ಕಳ ಬದುಕಲ್ಲಿ. ಯಾವ ರೀತಿ ತೀರ್ಪಂದ್ರೆ ಇದು ಜೀವನ ಪರ್ಯಂತ ಕೊಳಿಬೇಕು. ತಕ್ಕ ಶಾಸ್ತಿ ಬಿಕ್ಕಿ ಬಿಕ್ಕಿ ಅಳ್ತಾನಂತೆ ವ್ಯಕ್ತಿಯಲ್ಲಿ.
ಕೋರ್ಟ್ ಮುಂದೆ ನಾನು ತುಂಬ ರಾಜಕೀಯವಾಗಿ ಪ್ರಭಾವಿಯಾಗಿದ್ದೇ ತಪ್ಪು ಅಂತೆಲ್ಲ. ಈತ ರಾಜಕೀಯವಾಗಿ ಪ್ರಭಾವಿಯಾಗಿ ಮಾಡಿದ ಹಲ್ಕ ಕೆಲಸ ಎಂಥದ್ದು ಅನ್ನೋದನ್ನ ಸಾಬೀತುಪಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ವಿಶೇಷವಾಗಿ ಸಂತ್ರಸ್ತೆಯ ಬಟ್ಟೆಯ ಮೇಲಿದ್ದಂಥ DNA sample, ಆಕೆಯ ಮೌಖಿಕ ಹೇಳಿಕೆ ಮತ್ತು ವೈದ್ಯಕೀಯವಾಗಿ ಅದು ಸಾಬೀತುಪಡಿಸುವಂಥ ಸಾಕ್ಷಿ ಸಿಕ್ಕಿರೋದು, ಡಿಜಿಟಲ್ ಸಾಕ್ಷ್ಯ, ವಿಶೇಷವಾಗಿ ವಿಡಿಯೋನೇ ಇತ್ತು. ಆತನ ಆ ಹೊಲಸು ಮನಸ್ಥಿತಿಯ ಪ್ರತಿರೂಪವಾಗಿ ಇದ್ದಂತಹ ಎಲ್ಲ ವಿಡಿಯೋಗಳು ಮತ್ತು ಅತ್ಯಂತ ಕ್ರೌರ್ಯ ಮೆರೆದಿರುವ ವಿಡಿಯೋಗಳು ಎಲ್ಲವೂ ಕೂಡ ಆತನಿಗೆ ಸರಿಯಾದ ಶಾಸ್ತಿ ಮಾಡಿದೆ. ಈಗ ನಿಜಕ್ಕೂ ಹೇಳ್ತಾರಲ್ಲ, ಕಲಿಯುಗದಲ್ಲಿ ಇಲ್ಲಿ ಮಾಡಿದ ಕಿಲ್ಲೆ ಶಿಕ್ಷೆ ಅಂತ, ಹೌದಪ್ಪ ಅಂತ ಅನಿಸುವಂತೆ ಮಾಡ್ತಿರುವ ಒಂದು ಕೇಸು. ಎಲ್ಲ ಕಡೆ ಹಂಗಾಗುತ್ತೋ ಇಲ್ವೋ ಗೊತ್ತಿಲ್ಲ. ಇಲ್ಲಂತೂ ನೋಡಿ, Prajwal Revanna ನಿಗೆ ಎಂಥ ಶಾಕ್ ಕೊಟ್ಟಿದೆ ಕೋರ್ಟ್ ಅಂದ್ರೆ, ಈಗ ದಂಡ ಏನ್ ದೊಡ್ಡದಲ್ಲ, ಅವ್ರಿಗೆ 5 ಲಕ್ಷ ಅಲ್ಲ 5 ಕೋಟಿ ಕೊಟ್ರು ಕೊಟ್ಟು ಬಿಡ್ತಾರೆ. ಆದ್ರೆ ಇಡ್ಬೇಕಲ್ಲ ಈಗ ಜೀವನ ಪರ್ಯಂತ ಜೀವಾವಧಿ 14 ವರ್ಷ ಶಿಕ್ಷೆ ಅಲ್ಲ ಇದು. ಎಲ್ಲಿ ತನಕ ಈ Prajwal Revanna ಬದುಕಿರ್ತಾನೋ ಅಲ್ಲಿ ತನಕ ಶಿಕ್ಷೆ. ಮುಂದಿನ ಕಾನೂನು ಹೋರಾಟಕ್ಕೆ ಏನಾದರೂ ಅವಕಾಶ ಇದೆಯಾ? ಯಾವ್ಯಾವ ರೀತಿ ಸುಪ್ರೀಂ ಕೋರ್ಟ್ ತನಕನೂ ಪ್ರಯತ್ನಗಳಾಗಬಹುದು ಅನ್ನೋದನ್ನ ನೋಡಬೇಕು. ಆದ್ರೆ ಸಿಂಪಲ್ ಇಲ್ಲಿ ವಕೀಲರು ಹೇಳ್ತಿರೋದು, ಈ ವಿಡಿಯೋಗಳು ಫೇಕ್ ಅಲ್ಲ ಅನ್ನೋದು ಸಾಬೀತಾಗಿದೆ. DNA sample match ಆಗ್ತಿದೆ. ಇನ್ನು ಈಗ ಕುತೂಹಲ ಕಾರಣ ಆಗಿರೋದೇನಪ್ಪಾ ಅಂತ ಕೇಳಿದ್ರೆ, ಎಲ್ಲರೂ ಚರ್ಚೆ ಮಾಡ್ತಿರೋದು ಇದು ಜೀವನ ಪರ್ಯಂತ. ಈಗ ಜೀವಾವಧಿ ಅಂದ ತಕ್ಷಣ ನಮಗೆ 14 ವರ್ಷ ಜೈಲ, 20 ವರ್ಷ ಜೈಲ ಆ ಥರ ಮೈಂಡಿಗೆ ಬಂದ್ಬಿಡುತ್ತೆ. ಬಟ್ ಜೀವನ ಪರ್ಯಂತ ಇಂಥ ತೀರ್ಪು ಇತ್ತೀಚಿನ ದಿನಗಳಲ್ಲಾದ್ರೂ ಇಂತಹ ಹೈ ಪ್ರೊಫೈಲ್ ಕೇಸಲ್ಲಿ ನಾವು ನೋಡಿದ್ದೇ ಇಲ್ಲ. ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ ಅನ್ನುವಂಥ ತೀರ್ಪು ಇದೆಲ್ಲ ಸಿನಿಮಾಗಳಲ್ಲಿ ನೋಡೇ ಎಷ್ಟೋ ದಿನಗಳಾಗೋಯ್ತು ಅನ್ನೋ ಥರ ಇತ್ತೀಚಿನ ದಿನಗಳಲ್ಲಿ ಅದರಲ್ಲೂ ಹೈ ಪ್ರೊಫೈಲ್ ಕೇಸಲ್ಲಿ ನೋಡೇ ಇಲ್ಲ. ಅಂಥದ್ದೊಂದು ಅತ್ಯಂತ ಕಠಿಣವಾದ ಈ ಕೇಸಲ್ಲಿ ಏನು ಕೊಡಬಹುದು ಅಂತಹ ಶಿಕ್ಷೆಯನ್ನು ಆತನಿಗೆ ವಿಧಿಸಲಾಗಿದೆ. ನಿರಂತರ ಅತ್ಯಾಚಾರ ಅನ್ನೋದಿದೆಯಲ್ಲ, ಅಂದ್ರೆ ರಿಪೀಟೆಡ್ಲಿ ಅನ್ನೋದು ಸಾಬೀತಾಗೋದು ತುಂಬ ಕಡಿಮೆ. ಯಾಕಂದ್ರೆ ಕೆಲವೊಂದ್ಸಲ ನಿರಂತರ ಅತ್ಯಾಚಾರ ಅಂತ ಬಂದಾಗ್ಲೇನೆ ಅಲ್ಲಿ ಯಾರು ಆರೋಪ ಮಾಡ್ತಾರೋ ಅವ್ರ ಮೇಲೂ ಅನುಮಾನ ಶುರು ಆಗ್ಬಿಡುತ್ತೆ. ನಿರಂತರ ಮಾಡಿದ್ರು ಕೂಡ ಯಾಕೆ ಇವರು ಫಸ್ಟ್ ಟೈಮೇ ಕಂಪ್ಲೇಂಟ್ ಕೊಡ್ಲಿಲ್ಲ ಅಂತ. ನಿರಂತರ ಅತ್ಯಾಚಾರ ಅನ್ನೋ ಕೇಸ್ಗಳಲ್ಲಿ ಇದನ್ನು ಸಾಬೀತು ಮಾಡೋಕೆ ಸಾಧ್ಯ ಆಗೋದು ಕೆಲವು ಪಕ್ಕಾ ಎವಿಡೆನ್ಸ್ ಇದ್ದಾಗ. ಅದೆಲ್ಲ ಇಲ್ಲಿ ಸಿಕ್ಕಿದೆ. ಅಂದ್ರೆ ಆಕೆ ಫಸ್ಟ್ ಟೈಮೇ ಕಂಪ್ಲೇಂಟ್ ಕೊಡುವ ಸ್ಥಿತಿಯಲ್ಲೇ ಇರಲಿಲ್ಲ, ಯಾವ ರೀತಿ ಒತ್ತಡ ಇತ್ತು, ಈ ವ್ಯಕ್ತಿ ಎಷ್ಟು ಪ್ರಭಾವಿ, ಎಲ್ಲವೂ ಕೂಡ ಸಾಬೀತಾಗಿದೆ. ಆತ ತಪ್ಪಿಸ್ಕೊಂಡು ವಿದೇಶಕ್ಕೆ ಓಡ್ ಹೋಗಿದ್ದು, ಆಮೇಲೆ SITಗೆ ಎದುರಾಗಿದ್ದ ಬಹಳಷ್ಟು ಸವಾಲುಗಳು ಎಲ್ಲವನ್ನು ಮೆಟ್ಟಿ ನಿಂತು ಈಗ ಈ ಕೇಸನ್ನು ತಾರ್ಕಿಕ ಅಂತ್ಯಕ್ಕೆ ತರಲಾಗಿದೆ. ಮತ್ತು ಕೋರ್ಟ್ ಅತ್ಯಂತ ಕಠಿಣ ಮ್ಯಾಕ್ಸಿಮಮ್ ಈತನಿಗೆ ಕೊಡಬಹುದಾದ ಶಿಕ್ಷೆಯನ್ನು ಕೊಟ್ಟು ಇಂಥವರ ವಿಚಾರದಲ್ಲಿ ಯಾವುದೇ ಯಾವುದೇ ಕ್ಷಮೆ ಇಲ್ಲ, ಕನಿಕರ ತೋರ್ಸಕ್ ಸಾಧ್ಯವೇ ಇಲ್ಲ ಅನ್ನೋದನ್ನ ಸಾಬೀತು ಮಾಡಿದೆ. ಪರಿಪರಿಯಾಗಿ ಕೇಳ್ಕೊಳ್ತಾನ ಆತ. ಕಡೆ ಕ್ಷಣದಲ್ಲಿ ಕಣ್ಣೀರಿಟ್ಟು ಕೈ ಮುಗಿದು ಬೇಡ್ಕೊಂಡಿರೋದು, ನನಗೆ ಶಿಕ್ಷೆಯ ಅವಧಿಯನ್ನ ಕಡಿಮೆ ಮಾಡಿಕೊಡಿ, ಕಡಿಮೆ ಮಾಡಿಕೊಡಿ ಅಂತ. ಆದರೆ ಅದು ಯಾವುದಕ್ಕೂ ಅವಕಾಶ ಇಲ್ಲ. ಕಡೆಗೆ ಶಿಕ್ಷೆ ಪ್ರಕಟ ಆಗ್ತಿದ್ದಂತೆ ಜಡ್ಜ್ ಸಾಹೇಬ್ರಿಗೆ ಕೈ ಮುಗಿದು ಕಣ್ಣೀರಿಟ್ಟುಕೊಂಡೇ ಹೊರಟಿದ್ದಾನೆ Prajwal Revanna ಅನ್ನೋದು ಗೊತ್ತಾಗ್ತಿದೆ. ಈಗ 1 ವರ್ಷದ ಎಷ್ಟೋ ತಿಂಗಳು ಶಿಕ್ಷೆ ಆಗಿದೆಯಲ್ಲ, ಅದೇನು ಲೆಸ್ ಆಗೋಕ್ಕೆ ಮಾತೇ ಇಲ್ಲ. ಅಲ್ಲಿ ಬದುಕಿರೋ ತನಕನೂ ಶಿಕ್ಷೆ ಅಂದ್ರೆ ಇನ್ನು ಲೆಸ್ ಆಗೋದೆಲ್ಲಿ ಬಂತು? ಇನ್ನು ಎಷ್ಟೇ ಕೇಸು ತೀರ್ಪು ಕೊಟ್ಟರೂ ಕೂಡ ಆತನಿಗೆ ಏನೂ ವ್ಯತ್ಯಾಸ ಆಗಲ್ಲ. ಯಾಕಂದ್ರೆ ಬದುಕಿರೋ ತನಕ ಆತ ಜೈಲಲ್ಲೇ ಇರಬೇಕು. ಮತ್ತು ಮೇಲ್ಮನವಿಯ ಈ ಕಾನೂನು ಹೋರಾಟಗಳು ಫಲ ಕೊಡೋ ಸಾಧ್ಯತೆ ತೀರಾ ಕಡಿಮೆ ಅಂತಾನೆ ಹೇಳಲಾಗ್ತಿರೋದು. ಎಲ್ಲೇ ಹೋದ್ರೂ ಕೂಡ ಏನು ವಾದ ಮಾಡ್ತಾರೆ ಇವರು? ಎಲೆಕ್ಷನ್ ಟೈಮಲ್ಲಿ ವಿಡಿಯೋ ರಿಲೀಸ್ ಮಾಡಿದ್ರು, ಷಡ್ಯಂತ್ರ. ಸರಿ, ಷಡ್ಯಂತ್ರನೇ ಮಾಡಿದ್ರು ಹೊರಗಡೆ ಬಂದಿದ್ದು ಸುಳ್ಳಾಗಿದ್ರೆ ಓಕೆ ಅಪ್ಪ. ಹೊರಗಡೆ ಬಿಟ್ಟ ವಿಡಿಯೋ ಮತ್ತು ಸಾಕ್ಷಿಗಳು ಸುಳ್ಳಾಗಿದ್ರೆ ಷಡ್ಯಂತ್ರಕ್ಕೂ ಶಿಕ್ಷೆಯಾಗಬಹುದು. ಆದರೆ ಅದು ಪ್ರತ್ಯೇಕ ಪ್ರಕರಣವಾಗಬಹುದೇನೋ. ಆದರೂ ಇಂಥದ್ದೊಂದು ಭಯಂಕರ ಕೇಸನ್ನು ಹೊರಗಡೆ ತಂದಿದ್ದು ಜನರ ದೃಷ್ಟಿಲಂತೂ ಇದು ಒಳ್ಳೇದು ಅಲ್ವಾ? ಅವ್ರ ವಾದ ಅದು, ಶಿಕ್ಷೆ ಪ್ರಮಾಣ ಕಡಿಮೆ ಮಾಡಿ ಅಂತ ಕೊನೆಗೆ ಗೋಗರ್ದಿದ್ದು ಇದೇ ಪಾಯಿಂಟ್ ಮೇಲೆ. ಯಾಕಾಗಿ ಕೋರ್ಟ್, ಯಾವುದೇ ಕೋರ್ಟ್ ಇದನ್ನು ಮನ್ನಿಸತ್ತೆ ಅಂತ ವಕೀಲರುಗಳು ಹೇಳ್ತಿರೋದು. ಎಲ್ಲಿ ಹೋದ್ರೂ ಸಾಧ್ಯ ಇಲ್ಲ ಈ ಕೇಸಲ್ಲಿ ಈತ ಬಚಾವಾಗೋಕೆ. ಸೊ Prajwal Revanna ಅನ್ನೋ ವ್ಯಕ್ತಿ ಇನ್ನು ಜೈಲು ಹಕ್ಕಿ. ಸಮಾಜದಲ್ಲಿ ನೋಡಿ ಎಂಥೆಂಥವ್ರು ಇರ್ತಾರೆ, ಹೊರಗಡೆ ಯಾವ ರೀತಿಯ ಬಣ್ಣ, ಒಳಗಡೆ ಯಾವ ರೀತಿಯ ಹೊಲಸು ಕೊಳೆತ ಬುದ್ಧಿ. ಇಂಥವ್ರಿಗೆ ಈ ರೀತಿ ಆದಾಗ ನೋಡಿ ಮತ್ತೊಬ್ಬರಿಗೆ ಕೈ ನಡಗತ್ತೆ ಕೆಟ್ಟ ಕೆಲಸ ಮಾಡುವಾಗ. ಕಾದು ನೋಡೋಣ. ರೇವಣ್ಣ ಫ್ಯಾಮಿಲಿ ಈಗ ಗಳಗಳನೆ ಕಣ್ಣೀರು ಸುರಿಸ್ತಾ ಇದೆ, ಬೇರೆ ಆಪ್ಷನ್ ಇಲ್ಲ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಿರಿಸಿ. Thank you.